India's best organic fertiliser since 2007 ಇಂದ 16 ಪೋಷಕಾಂಶ, ಒಂದು ಸಮಗ್ರ ಆಹಾರ ಅಂತ ಹೇಳ್ಬೋದು. 16 ಜೀವಾಣುಗಳನ್ನ ಒಂದು ರೆಡಿ ಮಾಡಿ ಒಂದು ಆರ್ಗ್ಯಾನಿಕ್ ಆಗಿ ಒಂದು ಗೊಬ್ಬರ ರೆಡಿ ಮಾಡಿದ್ರೆ. ಇವತ್ತೊಂದು ಸತ್ಯಸಾಯಿ ಜಿಲ್ಲೆಯಲ್ಲಿ ಇದ್ದೀವಿ. ಇಲ್ಲಿ ನೋಡ್ಬೋದು, 7x7ಗೆ ಅಡಿಕೆ ಮರನೂ ಹಾಕಿದ್ದಾರೆ. ವಿಳ್ಯದಲ್ಲಿರೋ ಬೇಸರ ಒಂದು 20 ವರ್ಷದಿಂದ ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಇಟ್ಕೊಂಡಿದ್ದಾರೆ ಅಂದ್ರೆ, ಮಣ್ಣು ಮಾತಾಡಬೇಕು ಅಂದ್ರೆ ಈ ಮಣ್ಣು ನೋಡ್ಬೋದು. ಒಂದು ಸ್ವಲ್ಪ ಕೆಳಗಡೆ ತೋರಿಸಿ, ಯಾವ ತರ ಒಂದು ತೋಟ ಎಷ್ಟು ನೀಟಾಗಿದೆ ಅಂದಾಗ ನಿಮಗೆ ಇವ್ರ ತೋಟಕ್ಕೆ ಬಂದ ತಕ್ಷಣ ಗೊತ್ತಾಗುತ್ತೆ. ಯಾಕೆಂದ್ರೆ ಒಬ್ರು ನೋಡಿದ ತಕ್ಷಣ ಅವ್ನ ಬಗ್ಗೆನೇ ಹೇಳ್ಬೋದು, ಆ ತರ ಇರುತ್ತೆ. ಇಲ್ಲಿ ತೋಟ ನೋಡಿದ ತಕ್ಷಣ ಇವ್ರ ತೋಟ ಯಾವ ತರ ಇದೆ ಅಂದಾಗ ಇವ್ರು ಸಾರ ಹೇಳೋದ್ ಬೇಡ, ಜನ ನೋಡಿದ ತಕ್ಷಣ ಬಗ್ಗೆ ಹೇಳ್ತಾರೆ. ಆಮೇಲೆ ಗೊನೆನೂ ನೋಡ್ಬೋದು ಎಷ್ಟು ಹೊಂಬಾಳೆ ಬಿಡುತ್ತೆ ಅಂತ. ಒಂದು 6 ಮಿನಿಮಮ್ ಅಂದ್ರೆ ಒಂದ್ ಮರದಲ್ಲಿ 6 ಹೊಂಬಾಳೆ, 102 ಕ್ವಿಂಟಲ್ ಪರ್ ಎಕರೆ ಇವ್ರು ಸರಾಸರಿ ಇಳುವರಿ ತೆಗೆಯೋದು. 3 ವರ್ಷದಿಂದ ಲಾಸ್ಟ್ 58, 60, ಈ ವರ್ಷ 62 ರೂಪಾಯಿ ಪರ್ ಕ್ವಿಂಟಲ್ ಪರ್ ಡೇ, 82 ರೂಪಾಯಿ. ಒಬ್ಬೊಬ್ರು ಮರದ ಲೆಕ್ಕ ಕೇಣಿ ಕೊಡ್ತಾರೆ, ಇವರು ತೂಕದ ಲೆಕ್ಕ. ಇವ್ರು ಬಂದು ಚೇರ್ ಹಾಕ ಕೂತ್ಕೊಳ್ಳೋದು, ಅವ್ರು ಕಿತ್ಕೊಂಡು ಹೋಗ್ತಾರೆ.
ತೂಕದ ಲೆಕ್ಕ.
ಎಷ್ಟು ಸರ್ ಅದು ಹೊಂಬಾಳೆ ಸಮೇತ ತೂಕ ಮಾಡ್ತಾರೆ, ಬಿಡಿಸ್ಬಿಡ್ತಾರೆ?
ಅಷ್ಟೇ. ಇಲ್ಲ, ಕಿತ್ ಬಿಡ್ತಾರೆ ಸರ್.
ಕಿತ್ಬಿಡ್ತಾರೆ, ತಗತ ಕಿತ್ಬಿಟ್ಟು ತೂಕ ಹಾಕೊಂಡು ತಗೊಂಡು ಹೋಗ್ತಾರೆ.
ಕಿತ್ಬಿಡ್ತಾರೆ, ಕಿತ್ಬಿಟ್ಟು ಒಂಬಾಳೆ ಸಮೇತ ಅಂದ್ರೆ ಟೋಟಲಿ ತಗೊಂಡಿರ್ತಾರಲ್ಲ ಅವರು ಅವ್ರೇನೇನೋ ಮಾಡ್ಕೊತಾರೆ.
ಅವ್ರಿಗೆ ಅವ್ರು ಅಲ್ಲಿ ತಗೊಂಡೋಗಿ ಅವ್ರು ಇದ್ರಲ್ಲಿ ಮಾಡ್ಕೋತಾರೆ. ಈಗ ಮರದ ಲೆಕ್ಕ, ಈ ಮರಕ್ಕೆ ಸಾವಿರ ಸಾವಿರ ಅಂದಾಗ ಎಷ್ಟು ಮರ ಇರುತ್ತೆ, 8 ಲಕ್ಷ ಅಂತಾರೆ.
ಆ ಮರದ ಹೌದೌದು, ನಮ್ದು ಕೆಜಿ ಲೆಕ್ಕ ಆದ್ರಿಂದ ಇಲ್ಲೇ ಕಿತ್ತು ತೂಕ.